ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ಪೂಜಾ ಹೆಗಡೆ. ಇವತ್ತು ನಾನು ನಿಮಗೆ ಈ ವಿಡಿಯೋದಲ್ಲಿ ಏನು ಹೇಳೋಕೆ ಬಂದಿದ್ದೀನಿ ಅಂದರೆ, ನಿಮಗೆಲ್ಲ ಗೊತ್ತಿರೋ ಥರ, ಯಾರೆಲ್ಲ ನನ್ನ ಫಾಲೋವರ್ಸ್ ಅವರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ, ಮಂತ್ ಎಂಡಲ್ಲಿ ಬಂದ ಪ್ರಾಫಿಟಲ್ಲಿ, ನಮ್ಮ Hegde Collectionsಲ್ಲಿ ಬಂದಂಥ ಪ್ರಾಫಿಟಲ್ಲಿ ಒಂದು ಸ್ವಲ್ಪ ಅಂಶವನ್ನು ನಾವು ಯಾರಿಗೆ ನಿಜವಾಗೂ ಅವಶ್ಯಕತೆ ಇದೆಯೋ ಅಂಥವರಿಗೆ ಸಹಾಯ ಅಂತ ಮಾಡ್ತಾ ಬಂದಿದ್ದೀವಿ. ಸೊ ಇದು ಸಹಾಯ ಅಂತ ಹೇಳೋಕ್ಕಾಗಲ್ಲ, ನಮ್ಮ ಕಡೆಯಿಂದ ಒಂದು ಪುಟಾಣಿ ಗಿಫ್ಟ್ ಅಂತ ಹೇಳ್ಬೋದು. ಯಾಕಂದರೆ ನಾವು ತುಂಬ ಸಣ್ಣ ಬಿಸ್ನೆಸ್ ಮಾಡ್ತಾ ಇರೋದು. ಸೊ ಬಟ್ ಇದರಲ್ಲೇ ನಮಗೆ ಖುಷಿ ಕೊಡುತ್ತೆ, ಇನ್ನೊಬ್ಬರು ಕೂಡ ಖುಷಿ ಪಡ್ತಿದ್ದಾರೆ, ಅವ್ರ ಮುಖದಲ್ಲಿ ಒಂದು ನಗು ನೋಡ್ತಿದ್ದೀವಿ ಅಂದರೆ ಅದು ಕೂಡ ನಮ್ಗೆ ಖುಷಿ ಆಗುತ್ತೆ. ಸೊ ಆ ರೀಸನಿಂದ ಇದನ್ನು ಮಾಡ್ತಾ ಬಂದಿದ್ದೀವಿ. ಈ ಮಂತಲ್ಲಿ ಯಾರಿಗೆ ನಾವು ಸಹಾಯ ಮಾಡ್ತಿದ್ದೀವಿ ಅನ್ನೋದನ್ನು ನಿಮ್ಮ ಮುಂದೆ ಹೇಳ್ತೀನಿ. ಸೊ ನಾನು ಇಷ್ಟು ಸಲ ಯಾರಿಗೆ ಸಹಾಯ ಮಾಡಿದ್ದೀನಿ ಅಂತ ಅದನ್ನು ವೀಡಿಯೋ ಆಗಲಿ, ಇಲ್ಲ ಅವ್ರ ಫೋಟೋ ಆಗಲಿ, ಇಲ್ಲ ಅವ್ರು ಖುಷಿ ಪಟ್ಟಾಗ ಅವ್ರದ್ದು ವೀಡಿಯೋ ಆಗಲಿ, ಆ ಥರದನ್ನು ಅಪ್ಲೋಡ್ ಮಾಡ್ತಾ ಇದ್ದೆ. ಬಟ್ ಈ ಸಲ ನಾನು ಅವರ ಹೆಸರನ್ನು ಹೇಳಲ್ಲ, ಅವರ ವಿಳಾಸವನ್ನು ಹೇಳೋಕ್ಕಾಗಲ್ಲ, ಮತ್ತು ಅವರ ಯಾವ ಕಷ್ಟದಲ್ಲಿದ್ದಾರೆ ಅನ್ನೋದನ್ನು ನಾನು ಹೇಳ್ತೀನಿ. ಬಟ್ ಅವ್ರು ತುಂಬ ಸ್ವಾಭಿಮಾನಿಗಳು. ಈ ಸ್ವಾಭಿಮಾನಕ್ಕೆ ನಾವು ಧಕ್ಕೆ ತರಬಾರ್ದು ಅನ್ನೋ ಕಾರಣದಿಂದ ನಾನು ಅವರಿಗೆ ಸರ್ಪ್ರೈಸ್ ಆಗಿ ಕಳಿಸ್ತಾ ಇರೋಂಥ ಗಿಫ್ಟ್ ಆಗಿದೆ ಇದು. ಅವರಿಗೆ ಇನ್ನೂ ಗೊತ್ತಿಲ್ಲ. ಹಾಗೆ ಅದನ್ನು ನಾನು ಇಷ್ಟು ದಿನ ನಾನು ಟ್ರೈ ಮಾಡಿದ್ರು ಅವ್ರು ತೊಗೊಂಡಿಲ್ಲ. ಆ ರೀಸನ್ನಿಂದ ಕೊರಿಯರ್ ಮೂಲಕ ಕಳಿಸ್ತಾ ಇದ್ದೀವಿ. ಸೊ ಅವ್ರು ಯಾರು ಅಂತ ಇವತ್ತು ಹೇಳ್ತೀನಿ. ಅಷ್ಟರೊಳಗೆ ಇನ್ನೊಂದು ಪಾಯಿಂಟು, ತುಂಬ ಜನ ಹೇಳ್ತಾ ಇದ್ದೀರಾ, ಅಂದರೆ ಒಂದು ಹತ್ತತ್ರ 1 ಲಕ್ಷಕ್ಕೂ ಹೆಚ್ಚು ವ್ಯೂಸ್ ಆಗಿದೆ ಲಾಸ್ಟ್ ಮಂತ್ ಅಪ್ಡೇಟ್ ಮಾಡಿರೋದು ನಾನು. ಬಟ್ ಅದರಲ್ಲಿ 1 ಲಕ್ಷದಲ್ಲಿ 3 ಜನ ಏನು ರಿಪ್ಲೈ ಮಾಡಿದ್ದೀರಾ ಅಂದರೆ, ನೀವು ಏನಕ್ಕೆ ವಿಡಿಯೋ ಮಾಡಿ ಹೇಳ್ಕೊತೀರಾ ನೀವು ಮಾಡಿರೋ ಸಹಾಯನ, ಕರ್ಣನ್ ಥರನೇ ಎಡಗೈಲಿ ಮಾಡಿರೋ ಸಹಾಯ ಬಲಗೈ ಗೊತ್ತಾಗಬಾರ್ದು ಅಂತ ಹೇಳಿದ್ದೀರಾ. ಬಟ್ ಅದು ಆ ಕಾಲ. ಈ ಕಾಲದಲ್ಲಿ ಹೆಂಗಂದರೆ, ನನಗನ್ಸಿರೋ ಪ್ರಕಾರ ಈ ಕಾಲದಲ್ಲಿ ಇವಾಗ ಎಡಗೈ ಹೆಲ್ಪ್ ಮಾಡ್ತಿದೆ ಅಂತ ಬಲಗೈ ಗೊತ್ತಾದರೆ ಬಲಗೈ ಕೂಡ ಎಡಗೈ ಜೊತೆಗೆ ಸೇರಿಕೊಂಡು ಹೆಲ್ಪ್ ಮಾಡೋಕ್ಕೆ ಬರುತ್ತೆ. ಅಂತಹ ಕಾಲದಲ್ಲಿ ನಾವಿದ್ದೀವಿ. ಆ ಕಾರಣದಿಂದ ನಾನು ವೀಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇವಾಗ ನಾನು ಮಾಡಿರೋದು ಒಂದು ಪುಟ್ ಪುಟಾಣಿ ಸಹಾಯವನ್ನು ನೋಡಿಕೊಂಡು ಮತ್ತೆ 4 ಜನ ಸಹಾಯ ಮಾಡ್ತಾರೆ. ಸೊ ಅದೊಂದೇ ಕಾರಣ, ನನಗೆಲ್ಲೂ ವೀಡಿಯೋ ಮಾಡಿ ನಾನು ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋ ಉದ್ದೇಶ ಆಗಿರಲ್ಲ. ಸೊ ಎಡಗೈ ಜೊತೆಗೆ ಬಲಗೈಯು ಸೇರಿ ಸಹಾಯ ಆಗಲಿ, ಆದ್ದರಿಂದ ನಮ್ಮ ಸುತ್ತಮುತ್ತಲಿರೋ ಯಾರೋ ಒಬ್ಬರು ಕಷ್ಟದಲ್ಲಿದ್ದವ್ರಿಗೆ ಸಹಾಯ ಆಗಲಿ ಅನ್ನೋದು ನನ್ನ ಉದ್ದೇಶ ಆಗಿರುತ್ತೆ. So thank you so much. ಇದೇ ಥರ ಸಪೋರ್ಟ್ ಮಾಡಿ Hegde Collectionsಗೆ. ಹಾಗೆ ಇವಾಗ ಪಾಯಿಂಟಿಗೆ ಬರ್ತಾ ಇದ್ದೀನಿ. ಅವರು ನನಗೆ ತುಂಬ ಹತ್ತಿರದಿಂದ ನಾನು ನೋಡಿರುವಂಥ ವ್ಯಕ್ತಿ. ಏನಂದರೆ, ಅವರು ಮದುವೆಯಾಗಿ ಒಂದು 4ರಿಂದ 5 ವರ್ಷ ತನಕ ಅವರಿಗೆ ಮಗುವಿನ ಒಂದು, ಅಂದರೆ ಮಕ್ಕಳ ಭಾಗ್ಯ ಅಂತ ಇದ್ದಿರಲ್ಲ ಪಾಪ. ಹಾಗೆ ಒಂದು 6ರಿಂದ 7 ಸಲ ಆ ಒಂದು ನನ್ನ ತುಂಬ ಹತ್ತಿರದಿಂದ ನೋಡಿದ್ದೀನಿ ಅಂತ ಹೇಳಿದ್ದೇನಲ್ಲ, ಅವರಿಗೆ 5ರಿಂದ 6 ಸಲ ಅಬಾರ್ಷನ್ ಆಗಿರುತ್ತೆ. ಓಕೆ, ಸೊ ಅಷ್ಟಾದ್ರೂ ಅವರಿಗೆ ಮಗುವನ್ನು ಪಡೆಯುವ ಹಂಬಲ. ಸೊ ಯಾರಿಗೆ ಮಕ್ಕಳಂದರೆ ಇಷ್ಟ ಇರಲ್ಲ ಅಲ್ವಾ? ಸೊ ಅದೇ ಥರ ಆ ತಾಯಿಗೆ ಅದು ಎಷ್ಟು ಹಿಂಸೆ ಆದ್ರೂ ಅದು ಹಿಂಸೆ ಅಂತ ಅಂದ್ಕೊಳ್ದೇನೆ ಪಾಪ ಅವರು 5-6 ಸಲ ಅಬಾರ್ಷನ್ ಆದರೂ ಕೂಡ ಮತ್ತೆ ಮಗುವಿಗೋಸ್ಕರ ಯಾವುದೋ ದೇವ್ರ ಹತ್ರ ಹರಕೆ ಕಟ್ಕೊಳ್ಳೋದು, ಯಾರು ಯಾವ ಮೆಡಿಸಿನ್ ಹೇಳ್ತಾರೋ ಅದನ್ನು ಮಾಡೋದು, ಯಾವ ಹಾಸ್ಪಿಟಲ್ ಹೇಳ್ತಾರೋ ಅದನ್ನು ಮಾಡೋದು, ಎಷ್ಟು ದುಡ್ಡು ಖರ್ಚಾಗುತ್ತೋ ಅಷ್ಟು ಖರ್ಚು ಮಾಡೋದು, ಒಂದು ಮಗುವಿಗೋಸ್ಕರ ಪಾಪ ಅಷ್ಟು ಕಷ್ಟಪಡ್ತಾ ಇರ್ತಾರೆ.
ಹಾಗೆ ಒಂದು 7 ವರ್ಷ ಏನೋ ಆದಮೇಲೆ ಆ ತಾಯಿಗೆ ಒಂದು ಮಗುವಿನ ಭಾಗ್ಯ ಸಿಗತ್ತೆ. ಅಂದರೆ ಅವರು ಪ್ರೆಗ್ನೆಂಟು ಅಂತ ಗೊತ್ತಾಗಿ ಮಿನಿಮಮ್ ಒಂದು 6ರಿಂದ 7 ತಿಂಗಳ ತನಕ ಅವ್ರು ತುಂಬ ಖುಷಿಯಾಗಿರ್ತಾರೆ. ಆದರೆ ಅದು ದೇವ್ರಿಗೆ ಅದೇನೋ ಇಷ್ಟ ಇರಲ್ವ, ಅಥವಾ ಯಾವುದೋ ಹಿಂದಿನ ಜನ್ಮದ ಒಂದು ಪಾಪನೋ ಅದೇನೋ ಗೊತ್ತಿಲ್ಲ, ಪಾಪ ಇಷ್ಟು ಖುಷಿಯಲ್ಲಿರೋ ಅವರಿಗೆ ಒಂದು ಮಗು ಬರ್ತಾ ಇದೆ ಭೂಮಿಗೆ, ನಮ್ಮ ಮಗು ಅಂತ ಖುಷಿ ಪಡ್ತಾ ಇರೋ ಟೈಮಲ್ಲಿ ಇನ್ನು ಡೆಲಿವರಿಗೆ ಒಂದು ಮಂತು 2 ಮಂತು ಇರುವಾಗ ಅವ್ರಿಗೆ ಗೊತ್ತಾಗತ್ತೆ ಆ ಮಗುವಿಗೆ ಹಾರ್ಟ್ ಪ್ರಾಬ್ಲಮ್ ಇದೆ. ಅಂದರೆ ಆ ತಾಯಿಯ ಗರ್ಭದಲ್ಲಿರುವಾಗೆ ಆ ಮಗುವಿಗೆ ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ ಡಾಕ್ಟರ್ ಹೇಳ್ತಾರೆ. ಬಟ್ ಯಾವ ತಾಯಿ ಇನ್ನೊಂದು ತಿಂಗಳದಲ್ಲಿ ಮಗು ಭೂಮಿಗೆ ಬರ್ತಾ ಅಂತ ಕಾಯ್ತಾ ಇರುವಂಥ ತಾಯಿ ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ ಗೊತ್ತಿದ್ದು ಬೇಡ ನನಗೆ ಮಗು ಬೇಡ ತೆಗೆದುಬಿಡಿ ಅಂತ ಹೇಳ್ತಾರೆ. ಸೊ ಯಾವ ತಾಯಿನೂ ಆ ಥರ ಹೇಳಲ್ಲ. ಅದೇ ಥರ ಈ ತಂದೆ ತಾಯಿ ಕೂಡ ಪಾಪ ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ, ಎಷ್ಟು ಖರ್ಚಾದರೂ ಪರವಾಗಿಲ್ಲ, ಮಗು ಭೂಮಿಗೆ ಬರಲಿ ಆಮೇಲೆ ನಾವು ನೋಡ್ಕೋತೀವಿ ಅಂತ ಹೇಳ್ತಾರೆ. ಸೊ ಅದೇ ರೀತಿ ಅವರಿಗೆ ಡೆಲಿವರಿನೂ ಆಗುತ್ತೆ, ಮಗುನೂ ಹುಟ್ಟತ್ತೆ. ಮಗು ಹುಟ್ಟಿ 2 ಮಂತ್ಗೆ ಆ ಮಗುವಿಗೆ ಹಾರ್ಟ್ ಸರ್ಜರಿ ಮಾಡಬೇಕಾಗಿರತ್ತೆ. ಸೊ ಹಾರ್ಟ್ ಸರ್ಜರಿ ಮಾಡಲೇಬೇಕು, ಇಲ್ಲಾಂದರೆ ಮಗು ಬದುಕಲ್ಲ ಅಂತ ಡಾಕ್ಟರ್ ಹೇಳ್ತಾರೆ. ಸೊ ನಿಮ್ಗೆ ಗೊತ್ತಿರೋ ಥರ ಹಾರ್ಟ್ ಸರ್ಜರಿ ಅಂದ್ರಲ್ಲ ಎಷ್ಟು ಹಣ ಬೇಕಾಗತ್ತೆ, ಎಷ್ಟು ಕಷ್ಟ ಆಗತ್ತೆ. ಅದು ಬೇರೆ ಇವಾಗ ದೊಡ್ಡವ್ರಿಗೆ ಹಾರ್ಟ್ ಸರ್ಜರಿ ಮಾಡುವಾಗಲೇ ಅಷ್ಟು ಕಷ್ಟಪಡುವಂಥ ಸನ್ನಿವೇಶದಲ್ಲಿ ಇದು ಒಂದು ಪುಟ್ ಪುಟಾಣಿ ಮಗು, ಈಗಷ್ಟೇ ಭೂಮಿಗೆ ಬಂದಿರೋ 2 ತಿಂಗಳದ ಮಗು ಆಗಿರುತ್ತೆ. ಆ ತಂದೆ ತಾಯಿ ಧೈರ್ಯ ಮಾಡಿ ಡಾಕ್ಟರ್ ಹತ್ರ ಓಕೆ ಆಪ್ರೇಷನ್ ಮಾಡಿ ನಾವು ನೋಡ್ಕೋತೀವಿ, ಎಷ್ಟು ಖರ್ಚು ಬಂದರೂ ನಾವು ನೋಡ್ಕೋತೀವಿ ಅಂತ ಹೇಳಿ ಏನೋ ಮನೇನೋ ಆಸ್ತಿನೋ ಅವ್ರದ್ದು ಏನೇನಿದೆಯೋ ಆ ಮಗುವಿಗೋಸ್ಕರ ಅವ್ರು ಮಾಡದೇ ಇರುವಂಥ ತ್ಯಾಗ ಇಲ್ಲ. ನಾನು ಇದನ್ನು ತುಂಬ ಹತ್ತಿರದಿಂದ ನೋಡಿರೋದ್ರಿಂದ, ನನಗೆ ತುಂಬ ಗೊತ್ತಿರೋರಿಂದ ಆಗಿರೋದ್ರಿಂದ ನಾನು ಇದನ್ನು ಹೇಳ್ತಾ ಇದ್ದೀನಿ. ಬಟ್ ದಯವಿಟ್ಟು ಕ್ಷಮಿಸಿ, ಅವ್ರ ಹೆಸರನ್ನು ಹೇಳೋಕ್ಕಾಗಲ್ಲ, ಯಾಕಂದರೆ ತುಂಬ ಸ್ವಾಭಿಮಾನಿಗಳು. ಅಂಥ ಸಿಚುವೇಷನಲ್ಲಿ ಅವರಿದ್ರೂ ನಾವೇನಾದರೂ ಹೆಲ್ಪ್ ಕೇಳಿದ್ರು ಅವ್ರು ಯಾರ ಹತ್ರನೂ ಸಹಾಯ ಕೇಳಲಿಲ್ಲ. ಸೊ ಅಂಥ ಸ್ವಾಭಿಮಾನಿ ತಂದೆ ತಾಯಿಯವರು. ಹಾಗೆ ಹಾರ್ಟ್ ಸರ್ಜರಿ ಆಗತ್ತೆ. ಸರ್ಜರಿ ಆಗಿ ಮಗುವಿಗೆ ಎರಡನೇ ತಿಂಗಳಲ್ಲಿ ಸರ್ಜರಿ ಆಗಿರುತ್ತೆ. ಆ ಮಗುವಿಗೆ 1.5 ವರ್ಷ ಆಗೋ ತನಕನೂ ಆ ಮಗು ICUದಲ್ಲೇ ಇರುತ್ತೆ. ಸೊ 1.5 ವರ್ಷ ತನಕ ಆ ಮಗುವನ್ನು ಪ್ರತಿದಿನ ಆ ತಂದೆ ತಾಯಿಗಳು ಹಾಸ್ಪಿಟಲಲ್ಲಿ ಜೋಪಾನವಾಗಿ ನೋಡಿಕೊಂಡು ಆ ಮಗು ಈಗ ಒಂದು ವಾರನೋ 2 ವಾರನೋ ಆಗಿದೆ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿದೆ. ಬಟ್ ಅವರ ಒಂದು ಹಾಸ್ಪಿಟಲ್ನ ಬಿಲ್ಲು ಎಲ್ರಿಗೂ ಗೊತ್ತಿದೆ, ಇವಾಗ ಬ್ಯಾಂಗ್ಳೂರಲ್ಲಿ ಅದೆಷ್ಟು ಕಷ್ಟ ಹಾಸ್ಪಿಟಲ್ನ ಬಿಲ್ ಕಟ್ಟೋದು ಅಂತ. ಒಂದು ವಾರ ಇದ್ರೇ ಎಷ್ಟು ಬಿಲ್ ಬಂದಿರುತ್ತೆ, ನೀವು ಜಸ್ಟ್ ಇಮ್ಯಾಜಿನ್ ಮಾಡಿ. 1.5 ವರ್ಷ ICUದಲ್ಲಿರೋ ಮಗುವಿನ ಬಿಲ್ಲು ಕೋಟಿ ದಾಟಿದೆ. ಸೊ ಅವ್ರು ಹೆಂಗೆ ನಿಭಾಯಿಸ್ಕೊಂಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ಯಾಕಂದ್ರೆ ನಾನು ಕೇಳಿದ್ರೆ ಅವ್ರು ಹೇಳೋದು ಇಲ್ಲ. ಅಂಥ ಸ್ವಾಭಿಮಾನಿಗಳು. ಹಾಗಂತ ತುಂಬ ಇದ್ದವರು ಅಲ್ಲ ಅವರು, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನೇ ಆಗಿರುತ್ತೆ. ಹಾಗೆ ಅವರು ಸ್ವಲ್ಪ ಅಲ್ಪ ಸ್ವಲ್ಪ ಎಲ್ಲರೂ ಸಹಾಯ ಮಾಡಿ, ಇನ್ಸೂರೆನ್ಸು ಅದು ಇದು ಏನೇನೋ ಮಾಡಿ, ಅವ್ರ ಹತ್ರ ಇರೋಂಥ ಎಲ್ಲ ಆಸ್ತಿ ಪಾಸ್ತಿಗಳಿರ್ಬೋದು, ಮನೆ ಇರ್ಬೋದು, ಕಾರ್ ಇರ್ಬೋದು, ಎಲ್ಲನೂ ಅವರು ನಂದಲ್ಲ ಅಂತ ತ್ಯಾಗ ಮಾಡಿ ಆ ಮಗುವಿನ ರಕ್ಷಣೆ ಮಾಡಿ ಪ್ರತಿದಿನ ಬೆಳಿಗ್ಗೆ ತಂದೆ, ರಾತ್ರಿ ತಾಯಿ, ಇದೇ ಥರ ಪ್ರತಿದಿನ ಹಾಸ್ಪಿಟಲಲ್ಲಿದ್ದು 1.5 ವರ್ಷ ಆ ಮಗುವನ್ನು ಕಣ್ಣಲ್ಲಿ ಕಣ್ಣಿಟ್ಟು ಹಾಸ್ಪಿಟಲಲ್ಲಿ ನೋಡಿಕೊಂಡು ಇವಾಗ ಆ ಮಗು ಮನೆಗೆ ಬಂದಿದೆ. ನಾವೆಲ್ಲರೂ ಬೇಡ್ಕೊಳ್ಳೋದೇನೆಂದರೆ ಆ ಮಗು ಹುಷಾರಾಗಿರಲಿ, ತುಂಬ ಆಯಸ್ಸು ಆರೋಗ್ಯ ಎಲ್ಲವನ್ನೂ ಆ ದೇವರು ಆ ಮಗುವಿಗೆ ಕೊಡಲಿ. ಯಾಕಂದರೆ ನಮ್ಮ ಮನೇಲೂ ಮಗು ಇರುತ್ತೆ, ಎಲ್ಲರ ಮನೇಲೂ ಮಕ್ಕಳಿರ್ತಾರೆ. ಆ ಮಕ್ಕಳು ಕಷ್ಟಪಡೋದು, ಅವರಿಗೊಂದು ಜ್ವರ ಬಂದು ಕೆಮ್ಮು ಬಂದ್ರೇ ತಂದೆ ತಾಯರಾದ ನಮಗೆ ನೋಡಿ ತಡ್ಕೊಳಕ್ಕಾಗಲ್ಲ. ಇನ್ನು ಆ ಮಗು 1.5 ವರ್ಷ ಹಾಸ್ಪಿಟಲಲ್ಲಿದ್ದಾಗ ಆ ತಂದೆ ತಾಯಿಗಳು ಅದು ಹೆಂಗೆ ಸಹಿಸ್ಕೊಂಡಿದ್ದಾರೆ ಅನ್ನೋದನ್ನು ನಂಗೆ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ನಾನು ಹಾಸ್ಪಿಟಲ್ಗೂ ಹೋಗಿದ್ದೀನಿ, ಬಟ್ ನಾನು ಆ ಮಗುವಿನ ನೋಡೋಕೆ ಹೋಗಿಲ್ಲ. ಯಾಕಂದರೆ ನನಗೆ ಆ ಥರದ್ದು ನೋಡೋಕ್ಕೂ ಆಗಲ್ಲ, ನಾನು ನೋಡೋಕ್ಕೂ ಬಯಸಲ್ಲ. ಆ ಮಗು ಇವಾಗ ಮನೆಗೆ ಬಂದಿದೆ, ಆರೋಗ್ಯ ಕೊಡಲಿ, ಆಯುಷ್ಯ ಕೊಡಲಿ ಆ ಮಗುವಿಗೆ. ಇವಾಗ ನಾವು ಈ ತಿಂಗಳದಲ್ಲಿ ಈ ತಂದೆ ತಾಯಿ ಮಗುವನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಈ ತಂದೆ ತಾಯಿ ಏನಕ್ಕೆ ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂದರೆ, 1.5 ವರ್ಷ ಮಗುವಿಗೋಸ್ಕರನೇ ಅವರ ಸುಖ ದುಃಖ ನೆಮ್ಮದಿ ನಿದ್ದೆ ಊಟ ಎಲ್ಲವನ್ನು ತ್ಯಾಗ ಮಾಡಿದ್ದಾರೆ ಈ ತಂದೆ ತಾಯಿಗಳು. ಸೊ ಆ ಕಾರಣದಿಂದ ಈ ತಂದೆ ತಾಯಿಗೋಸ್ಕರ ತಾಯಿಗೆ ಒಂದು ನಮ್ಮ Hegde collections ಕಡೆಯಿಂದ ಒಂದು ಸಾರಿ, ತಂದೆಗೆ ಒಂದು Hegde collections ಕಡೆಯಿಂದ ಶರ್ಟನ್ನು ಕಳಿಸ್ತಾ ಇದ್ದೀವಿ. ಹಾಗೆ ಮಗುವಿಗೆ ಏನು ತಗೋಬೇಕಂತ ನಮ್ಗೆ ಗೊತ್ತಾಗಿಲ್ಲ. ಮಗುವಿಗೋಸ್ಕರ ನಾವು ಒಂದಿಷ್ಟು ಈ ಮಂತಲ್ಲಿ ಬಂದ ಪ್ರಾಫಿಟಲ್ಲಿ ಒಂದು ಸ್ವಲ್ಪ ಅಮೌಂಟು ದುಡ್ಡನ್ನೇ ಕೊಡ್ತಾ ಇದ್ದೀವಿ. ಯಾಕಂದರೆ ಆ ಮಗುವು ಇನ್ನೂ ಕೂಡ ಸ್ವಲ್ಪ ಡಿಪೆಂಡೆನ್ಸಿಲಿದೆ. ಸೊ ಆಕ್ಸಿಜನ್ ಡಿಪೆಂಡೆನ್ಸಿನೋ ಸಮಥಿಂಗ್ ಏನೋ, ಬಟ್ ಮೆಡಿಸಿನ್ ಕೂಡ ತುಂಬ ಬೇಕಾಗತ್ತೆ. ಆ ರೀಸನಿಂದ ಆ ತಂದೆ ತಾಯಿಗಳು ಆ ಅಮೌಂಟಲ್ಲಿ ನಾವು ಕೊಟ್ಟಂಥ, ಅದು ಅಮೌಂಟ್ ಅಂದರೆ ತುಂಬ ಪುಟಾಣಿ ಅಮೌಂಟ್ ಕೊಡ್ತಾ ಇರೋದು. ಯಾಕಂದರೆ ನಾವು ಅಷ್ಟು ದೊಡ್ಡ ಬಿಸ್ನೆಸ್ ಮಾಡ್ತಾನೂ ಇಲ್ಲ, ನಾವು ಮಾಡಿರೋ ಚಿಕ್ಕ ಬಿಸ್ನೆಸ್ಸಲ್ಲೇ ಒಂದು ಸ್ವಲ್ಪ ಅಮೌಂಟ್ ಕೊಡ್ತಾ ಇದ್ದೀವಿ. 1-2 ದಿನದ ಮೆಡಿಸಿನಿಗೆ ಅವ್ರಿಗಾದರೆ ನಮ್ಗೆ ಅದೇ ಖುಷಿ. 1-2 ದಿನ ಆ ತಂದೆ ತಾಯಿಗಳು ನಗ್ತಾ ಇದ್ದರೆ ಸಾಕು. ನಾನು ಏನಕ್ಕೆ ಈ ವಿಡಿಯೋನ ನಿಮ್ಮ ಮುಂದೆ ಹಂಚ್ಕೋತಾ ಇದ್ದೀನಿ ಅಂದರೆ, ಇನ್ನು ಅವ್ರ ಹತ್ರ ನಾನು ಫೋನ್ ಮಾಡಿ ಮಿನಿಮಮ್ 4ರಿಂದ 5 ಸಲ ಕೇಳಿದಾಗೂ ಇಲ್ಲ ತೊಂದರೆ ಇಲ್ಲ, ನಾವು ಮ್ಯಾನೇಜ್ ಮಾಡ್ಕೋತೀವಿ, thank you ಅಂತಲೇ ಹೇಳಿದ್ದಾರೆ. ಬಟ್ ಇನ್ನೂ ತನಕ ಅವರು ನಾನು ಕಷ್ಟದಲ್ಲಿದ್ದೀನಿ, 1 ರೂಪಾಯಿ ಸಹಾಯ ಮಾಡಿ ಅಂತ ಆ ತಂದೆ ತಾಯಿ ನಾನು ನನ್ನ ಹತ್ರ ಬಿಡಿ ಯಾರ ಹತ್ರ ಕೇಳಿದ್ದನ್ನು ನಾನು ನೋಡಿಲ್ಲ. ಸೊ ಅಷ್ಟು ಸ್ವಾಭಿಮಾನಿ ತಂದೆ ತಾಯಿಗಳು, ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. ಹಾಗೆ ನಾನು ಈ ವಿಡಿಯೋ ಮಾಡ್ತಾ ಇರೋ ಕಾರಣ ಏನು ಅಂದರೆ, ಈ ಸಹಾಯಕ್ಕೆ ನನ್ನ ಹತ್ರ ಯಾರೆಲ್ಲ ಪರ್ಚೇಸ್ ಮಾಡಿದ್ದೀರಾ ನೀವೆಲ್ಲರೂ ಕಾರಣ ಆಗಿರ್ತೀರ. ಸೊ ಇಂಡೈರೆಕ್ಟಾಗಿ ಯಾರೆಲ್ಲ ನನ್ನ ಹತ್ರ ಪರ್ಚೇಸ್ ಮಾಡಿದ್ದೀರಲ್ವ, ನೀವು ಈ ಫ್ಯಾಮಿಲಿಗೆ ಸಹಾಯ ಮಾಡ್ತಾ ಇದ್ದೀರಾ. ಯಾಕಂದರೆ ನಾವು ಕೊಡ್ತಾ ಇದ್ದೀವಿ ಅಂದರೆ ನಮಗೆ ಕೊಟ್ಟಿರೋದು ನೀವಲ್ವ. ಸೊ ನಿಮ್ಮಿಂದ ನಾವು ಇನ್ನೊಬ್ರಿಗೆ ಸಹಾಯ ಮಾಡ್ತಾ ಇದ್ದೀವಿ. ಸೊ ಆ ಮಗು ತುಂಬ ಚೆನ್ನಾಗಿರಲಿ, ಆ ಮಗುವಿಗೆ ಆಯುಷ್ಯ ಕೊಡಲಿ, ಆರೋಗ್ಯ ಕೊಡಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ತಾ, ಸೊ ಇದೇ ಥರ Hegde Collectionsಗೆ ಸಪೋರ್ಟ್ ಮಾಡಿ. ನಾವು ಯಾರು ನಿಜವಾಗೂ ಕಷ್ಟದಲ್ಲಿದ್ದಾರೆ ಅವರನ್ನು ಹುಡುಕಿ ಅವರಿಗೆ ಸಹಾಯ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಸಹಾಯ ಎಲ್ಲ ಗಿಫ್ಟು ಅಂತ ಹೇಳ್ಬೋದು. ಯಾಕಂದರೆ ನನಗೆ ಅನ್ಸತ್ತೆ, ಅಯ್ಯೋ ಇಷ್ಟು ಅಮೌಂಟ್ ನಾವು ಕೊಟ್ಟರೆ ಪಾಪ ಅವರು ಏನಕ್ಕೆ ಯೂಸ್ ಮಾಡ್ಕೋತಾರೆ, ಸೊ ಅವ್ರಿಗೆ ಸಾಕಾಗಲ್ಲ ಅಂತ ಅನಿಸುತ್ತೆ. ಆದರೆ ನಮ್ಮ ಹತ್ರ ಆಗೋದಷ್ಟು, ಸೊ ನಮ್ಮ ಹತ್ರ ಆದಷ್ಟನ್ನು ನಾವು ಕೊಡೋಣ. ನಾನು ಅಂತಲ್ಲ, ಯಾರು ಇವಾಗ ನೀವು ಕೂಡ ನಿಮಗೆ ಗೊತ್ತಿರೋರು ಯಾರೋ ಕಷ್ಟದಲ್ಲಿದ್ದಾರೆ ಅಂದರೆ ಅವ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡೋಣ. ಓಕೆ, ನಮ್ಮ ಹತ್ರ 100 ರೂಪಾಯಿ ಇದ್ದರೆ 1 ರೂಪಾಯಿ ಇನ್ನೊಬ್ರಿಗೆ ಕೊಡೋಣ. ಆ 1 ರೂಪಾಯಿ ಅವ್ರಿಗೆ 100 ರೂಪಾಯಿಗೆ ಸಮ ಆಗಿರುತ್ತೆ. ಸೊ ಅದೇ ಥರ ಹೆಲ್ಪ್ ಮಾಡ್ತಾ ಇರೋಣ ಅಂತ ಹೇಳ್ತಾ thank you so much.
ಸೊ ನಾಳೆ ಇಲ್ಲ ನಾಡಿದ್ದು ಆ ಫ್ಯಾಮಿಲಿಗೆ ನಾವು ಕೊರಿಯರ್ ಮಾಡ್ತಾ ಇದ್ದೀವಿ, ಅವರ ಅಡ್ರೆಸ್ ತಗೊಂಡು. ನಾನು ಏನಕ್ಕೆ ತಂದೆ ತಾಯಿಗೆ ಬಟ್ಟೆಯನ್ನು ಚೂಸ್ ಮಾಡಿದ್ದೀನಿ ಅಂದರೆ, ಇಲ್ಲ ಏನಾದರೂ ನಾವು ದಿನಸಿನೋ ಆ ಥರ ಏನಾದರೂ ಕೊಡ್ತಾ ಇದ್ವಿ ಇಷ್ಟು ದಿನ. ಸೊ ಬಟ್ಟೆನ ಏನಕ್ಕೆ ಚೂಸ್ ಮಾಡಿದ್ದು ಅಂದರೆ, 1.5 ವರ್ಷದಿಂದ ಮಗುವಿಗೆ ತ್ಯಾಗ ಮಾಡಿದ್ದಾರೆ. ಸೊ ಅವರಿಗೆ ನಾವಿವಾಗ ಏನೋ ಒಂದು ಹೊಸ ಬಟ್ಟೆ ಕಳಿಸಿದ್ರೆ ಅವರಿಗೂ ಒಂದು ಖುಷಿ ಆಗುತ್ತೆ, ಅವ್ರ ಮುಖದಲ್ಲೂ ಒಂದು ಚಿಕ್ಕ ನಗು ಬರ್ಬೋದು. ಅದೊಂದು ಕಾರಣದಿಂದ ಮಗುವಿಗೆ ಮೆಡಿಸಿನ್ಗೆ ಹೆಲ್ಪ್ ಆಗುತ್ತೆ ಅಂತ ಅಮೌಂಟ್ ಕಳಿಸ್ತಾ ಇದ್ದೀವಿ. ಸೊ ನನ್ನ Hegde Collectionsಗೆ ಸಪೋರ್ಟ್ ಮಾಡಿದ ನಿಮಗೆಲ್ರಿಗೂ thank you so much. ಇದೇ ಥರ ಸಪೋರ್ಟ್ ಮಾಡಿ. ಹಾಗೆ ನಾವು ದಿನನಿತ್ಯ ನಾವು ಅನ್ಕೋತಾ ಇರ್ತೀವಿ, ನನ್ನ ಜೀವನನೇ ಕಷ್ಟ, ಅಯ್ಯೋ ನನಗೆ ಈ ಥರ ಕಷ್ಟ ಬರ್ತಾ ಇದೆ, ನನಗೆ ಈ ಥರ ಕಮೆಂಟ್ ಹಾಕಿದ್ದಾರೆ, ನಂಗೆ ಅವ್ರು ಹಂಗಂದ್ರು ಹಿಂಗಂದ್ರು, ಸುಮ್ಮನೆ ನಮ್ಮ ಕಣ್ಣೀರನ್ನು ವೇಸ್ಟ್ ಮಾಡ್ತಾ ಇರ್ತೀವಿ ಯಾರಿಗೋಸ್ಕರನೂ. ಸೊ ಇದೆಲ್ಲ ನಮ್ಮ ಜೀವನದಲ್ಲಿ ಆಗ್ತಾ ಇರೋದೆಲ್ಲ ಯಾವುದು ಕಷ್ಟನೇ ಅಲ್ಲ ಅಂತ ಹೇಳ್ತೀನಿ. ಇವತ್ತು ನಾನು ಹೇಳಿರೋ ಒಂದು ಇನ್ಸಿಡೆಂಟ್ ಇದೆಯಲ್ಲ, ಆ ತಂದೆ ತಾಯಿಗಳು ಪಟ್ಟಂಥ ಕಷ್ಟಗಳು, ಸೊ ಇಂಥವ್ರನ್ನೆಲ್ಲ ನೋಡಿ ನಾವು ನಮ್ಮ ಕಷ್ಟವನ್ನು ಮರಿಬೇಕು ಅಂತ ಹೇಳ್ತಾ thank you so much. ಇದೇ ಥರ ಸಪೋರ್ಟ್ ಮಾಡಿ, ಎಲ್ಲರೂ ಖುಷಿ ಖುಷಿಯಾಗಿರೋಣ, ನಗ್ನಗ್ತಾ ಇರೋಣ, ನಮ್ಮ ಜೊತೆಗಿದ್ದವ್ರನ್ನೂ ನಗ್ಸೋಣ ಅಂತ ಹೇಳ್ತಾ thank you so much.